ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳಲ್ಲಿರುವ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಸಮಸ್ಯೆಗಳು ವಿಶ್ವವ್ಯಾಪಿಯಾದಾಗ ಅದರ ಪರಿಹಾರಗಳು ವಿಶ್ವವ್ಯಾಪಿ ಆಗಲೇಬೇಕು ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ಜಗತ್ತಿನ ವಿನಾಶ ತಡೆಯಲು ವಿಶ್ವ ಸರ್ಕಾರದ ಅಗತ್ಯವೇಕೆ? ದಯವಿಟ್ಟು ವಿವರಿಸುವಿರಾ? ಮಾನವ ಪ್ರಪಂಚವನ್ನು, ಅದರ ಬೆಳವಣಿಗೆಯನ್ನು ಗಮನಿಸಿದರೆ ಜನರ ಬೃಹತ್ ಗುಂಪನ್ನು ಅವರ ಭೂತಕಾಲದಿಂದ ಬೇರ್ಪಡಿಸಿ ಬದಲಾಯಿಸುವುದು ಅಸಾಧ್ಯವೆಂಬಂತೆ ಕಂಡುಬರುತ್ತಿದೆ. ಅವರು ತಮ್ಮ ಭೂತಕಾಲದಿಂದ ಸೃಷ್ಟಿಸಲ್ಪಟ್ಟವರು. ಅವರ ಇಂದಿನ ಸಮಸ್ಯೆಗೆ ಅವರ ಭೂತಕಾಲವೇ ಕಾರಣ. ಈ ಗುಂಪುಗಳು ತುರ್ತು ಸ್ಥಿತಿಯಲ್ಲಿ ಸರ್ವನಾಶವಾಗಲಿವೆ. ಹೀಗೆ ಹೇಳಲು ನನಗೆ ದುಃಖವಾಗುತ್ತದೆ. ಆದರೆ ಸತ್ಯ ನುಡಿಯಲೇಬೇಕು. ಈ ಜಾಗತಿಕ ಆತ್ಮಹತ್ಯೆಯ ನಂತರ ಕೇವಲ ಕೆಲವೇ ವ್ಯಕ್ತಿಗಳು ಉಳಿದುಕೊಳ್ಳುತ್ತಾರೆ. ಹೀಗೆ ಉಳಿದುಕೊಳ್ಳುವ ಕೆಲವೇ ವ್ಯಕ್ತಿಗಳು ತಮ್ಮ ಅಂತರ್ಪ್ರಜ್ಞೆಯಲ್ಲಿಯೇ ಆಳವಾಗಿ ಬೇರೂರಿದವರು, ಸದಾ ಜಾಗೃತರಾಗಿದ್ದು, ಅರಿವಿನಿಂದಲೂ ಪ್ರೇಮದಿಂದಲೂ ಕೂಡಿದ್ದು, ತಮ್ಮ ಗತಕಾಲದಿಂದ ಯಾವ ಷರತ್ತುಗಳಿಲ್ಲದೆ ಪೂರ್ಣವಾಗಿ ಪ್ರತ್ಯೇಕಿಸಲ್ಪಟ್ಟವರಾಗಿದ್ದು, ಹೊಸ ಮಾನವರಾಗಿ ಹೊಸ ಮನುಕುಲದೊಂದಿಗೆ, ಮಗುವಿನ ತಾಜಾತನದೊಂದಿಗೆ ಹೊಸ ಬದುಕು ಆರಂಭಿಸಲು ಸಿದ್ಧರಾಗಿರುವವರು. ಈ ಜಗತ್ತಿನ ಹಲವು ಮಂದಿ ತಮ್ಮ ಅಂತರಾಳದ ಆಳಕ್ಕೆ ಇಳಿಯುವ ಸಾಧ್ಯತೆ ಹೊಂದಿದ್ದಾರೆಂದು ಅರಿಯಲು ನನಗೆ ತುಂಬಾ ಸಂತೋಷವಾಗುತ್ತದೆ. ಈ ಸ್ವಂತ ಅರಿವನ್ನು ಪಡೆದ ಜೀವಿಯೇ ಮನುಕುಲದ ಆಶಾಗೋಪುರ. ಜಾಗತಿಕ ಸರ್ವನಾಶವನ್ನು ತಡೆಯಲು ಈಗಾಗಲೇ ಕಾಲ ಮಿತಿಮೀರಿ ಹೋಗಿದೆ. ನಾವು ಕೆಲವೇ ಕೆಲವು ನಿಜವಾದ ಮನುಷ್ಯರನ್ನು ಕಾಪಾಡಲು ಸಾಧ್ಯವಾದರೆ ಅಷ್ಟು ಸಾಕು. ಮನುಕುಲದ ಭೂತಕಾಲವೆಲ್ಲವೂ ಅರಿವಿಲ್ಲದೆ ತನಗೆ ತಾನೇ ಆಗಿರುವುದೇ ಹೆಚ್ಚು. ಹೀಗೆ ಮಾಡುವುದರಿಂದ ಏನಾಗಬಹುದು ಎಂಬ ಭವಿಷ್ಯದ ಕಡೆ ಕೂಡ ಯಾರೂ ಗಮನ ಕೊಟ್ಟಿರಲಿಲ್ಲ. ಈಗ ನಾವು ಅನುಭವಿಸುತ್ತಿರುವುದು ಇದೇ ಫಲಿತಾಂಶಗಳನ್ನು. ಹಾಗೂ ಈ ಫಲಿತಾಂಶಗಳು ಭೂತಕಾಲದ ಕ್ರಿಯೆಗಳನ್ನು ಆಧರಿಸಿರುವುದರಿಂದ ಅದನ್ನು ಬದಲಾಯಿಸಲು ಆಗುವುದಿಲ್ಲ.
ಉದಾಹರಣೆಗೆ, ಭೂಮಿಯ ಎಲ್ಲೆಡೆಗಳಲ್ಲೂ ಪರಿಸರವನ್ನು ನಾಶ ಮಾಡಲಾಗಿದೆ. ಜೀವರಾಶಿ ಎಂಬುದು ಒಂದು ದ್ವೀಪದಂತೆ ಅಸ್ತಿತ್ವದಲ್ಲಿ ಇರುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಒಂದು ದ್ವೀಪವಲ್ಲ, ಪ್ರತಿಯೊಂದು ಎಳೆ ಎಳೆಯಾಗಿ ಒಂದರೊಳಗೊಂದು ಸೇರಿಕೊಂಡಿದೆ. ನಾವು ಸಾಮಾನ್ಯವಾಗಿ ಈ ಎರಡು ಪದಗಳನ್ನು ಕೇಳುತ್ತಿರುತ್ತೇವೆ. ಒಂದು ಅವಲಂಬನೆ, ಇನ್ನೊಂದು ಸ್ವಾವಲಂಬನೆ. ಆದರೆ ಇವೆರಡು ಸಹಜವಾದುದಲ್ಲ. ಸಹಜವಾದುದು ಪರಸ್ಪರ ಅವಲಂಬನೆ, ಪರಸ್ಪರಾವಲಂಬನೆ ಮಾತ್ರ. ನಾವು ಸಹ ಪರಸ್ಪರ ಒಬ್ಬರನ್ನೊಬ್ಬರು ಅವಲಂಬಿಸಿರುವವರೇ. ಇದು ಮನುಷ್ಯ ಮನುಷ್ಯರ ನಡುವೆ ಮಾತ್ರವೇ ಅಲ್ಲ, ದೇಶ ದೇಶಗಳ ನಡುವೆ ಮಾತ್ರವೇ ಅಲ್ಲ, ಜೊತೆಗೆ ಮನುಷ್ಯ ಮತ್ತು ವೃಕ್ಷದ ನಡುವೆ, ಪ್ರಾಣಿಗಳು ಮತ್ತು ವೃಕ್ಷದ ನಡುವೆ, ಹಕ್ಕಿಗಳು ಮತ್ತು ಸೂರ್ಯನ ನಡುವೆ, ಚಂದ್ರ ಮತ್ತು ಸಾಗರಗಳ ನಡುವೆ, ಹೀಗೆ ಪರಸ್ಪರ ಅವಲಂಬನೆ ಎಂಬುದು ಬೆಸೆಯಲ್ಪಟ್ಟಿದೆ. ನಮ್ಮ ಹಿಂದಿನ ಜನಾಂಗದವರಿಗೆ ಇದರ ಅರಿವೇ ಇರಲಿಲ್ಲ. ಅವರು ಪ್ರತಿಯೊಂದನ್ನು ಪ್ರತ್ಯೇಕವಾಗಿಯೇ ನೋಡಿದರು. ಮನುಷ್ಯ ಮತ್ತು ವೃಕ್ಷಗಳು ಪರಸ್ಪರ ಸಂಬಂಧ ಹೊಂದಿರುತ್ತವೆ, ಪರಸ್ಪರ ಅವಲಂಬಿಸಿರುತ್ತವೆ ಎಂಬ ಕಲ್ಪನೆಯೇ ಅವರಿಗಿರಲಿಲ್ಲ. ನೀವು ವೃಕ್ಷಗಳಿಲ್ಲದೆ ಬದುಕಿರಲಾರಿರಿ, ಅದೇ ರೀತಿ ವೃಕ್ಷಗಳು ನೀವಿಲ್ಲದೆ ಬದುಕಿರಲು ಸಾಧ್ಯವಿಲ್ಲ. ಆದರೆ ಈಗ ತುಂಬಾ ತಡವಾಗಿ ಬಿಟ್ಟಿದೆ. 100, 200, ಕೆಲವೆಡೆ 400 ವರ್ಷಗಳ ಹಿಂದಿನ ಮರಗಳನ್ನು ಕೂಡ ನಾಶ ಮಾಡಲಾಗಿದೆ. ಹೀಗೆ ಮರಗಳನ್ನು ಕತ್ತರಿಸಿ ಮೂರ್ಖ ಪತ್ರಿಕೆಗಳಿಗೆ ನ್ಯೂಸ್ ಪ್ರಿಂಟ್ ತಯಾರಿಸಲು ಬಳಸಲಾಗುತ್ತಿದೆ. ನೀವೇನು ಮಾಡುತ್ತಿದ್ದೀರಿ ಎಂಬುದರ ಅರಿವೇ ನಿಮಗಿಲ್ಲ. ಅದನ್ನು ನೀವು ಎಂದು ಬದಲಿಸಲು ಸಾಧ್ಯವಿಲ್ಲ. ಜಗತ್ತಿನ ಅತ್ಯಂತ ಬಡದೇಶಗಳಲ್ಲಿ ಒಂದಾದ ನೇಪಾಳದಲ್ಲಿ ಇರುವ ಸಂಪತ್ತೆಲ್ಲ ಹಿಮಾಲಯದ ದಟ್ಟ ಅರಣ್ಯ, ಅಲ್ಲಿನ ಪುರಾತನ ವೃಕ್ಷ ಸಂಪತ್ತು. ಈಗ ಅದು ಬದುಕುತ್ತಿರುವುದೇ, ಅಂದರೆ ಆ ನೇಪಾಳ ದೇಶವು ಬದುಕುತ್ತಿರುವುದೇ ತನ್ನಲ್ಲಿನ ಈ ವೃಕ್ಷ ಸಂಪತ್ತನ್ನು ಮಾರಿಕೊಂಡು. ಕಳೆದ 30 ವರ್ಷಗಳಲ್ಲಿ ನೇಪಾಳದ ಅರ್ಧ ಭಾಗ ವೃಕ್ಷಗಳು ಮರೆಯಾಗಿವೆ. ಉಳಿದ ಮರಗಳ ಮೇಲೂ ಸೋವಿಯತ್ ಒಕ್ಕೂಟ ಹಕ್ಕು ಸ್ವಾಮ್ಯ ಹೊಂದಿದೆ. ಅವರು ಹಿಂದಿನಂತೆ ಕೊಡಲಿ ಬಳಸಿ ಮರಗಳನ್ನು ಕತ್ತರಿಸುತ್ತಿಲ್ಲ. ಬದಲಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ದಿನವೊಂದಕ್ಕೆ 1000 ಮರಗಳನ್ನು ಕತ್ತರಿಸುತ್ತಿದ್ದಾರೆ. ಮೈಲಿಗಟ್ಟಲೆ ಪ್ರದೇಶ ಮರುಭೂಮಿಯಾಗುತ್ತಿದೆ. ಹಿಮಾಲಯದ ನದಿಗಳು ವೇಗವಾಗಿ ಬಯಲನ್ನು ಪ್ರವೇಶಿಸದಂತೆ ಈ ಮರಗಳು ತಡೆಯುತ್ತಿದ್ದವು. ಈ ನದಿಗಳು ಮರಗಳನ್ನು ಬಳಸಿಕೊಂಡು ಹರಿಯುವಾಗ ಪ್ರತಿಯೊಂದು ಮರವು ನೀರನ್ನು ತಡೆದು ಅದರ ವೇಗವನ್ನು ಕಡಿಮೆ ಮಾಡುತ್ತಿದ್ದವು. ಆ ನದಿಗಳು ಬಾಂಗ್ಲಾದೇಶದಲ್ಲಿ ಸಮುದ್ರವನ್ನು ಸೇರುವಾಗ ಅವುಗಳ ವೇಗವು ಸಮುದ್ರ ಅದನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿ ಇರುತ್ತಿತ್ತು.
ಈಗ ಮರಗಳು ಮರೆಯಾಗುತ್ತಿರುವುದರಿಂದ ನದಿಗಳು ರಭಸದಿಂದ ಹರಿಯುತ್ತಿವೆ. ಅವುಗಳ ಹರಿವಿನ ಪ್ರಮಾಣ ಹೆಚ್ಚಿದ್ದು ಸಮುದ್ರ ಅದನ್ನು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ. ಅದು ನೀರನ್ನು ಹಿಂದಿರುಗಿಸುತ್ತಿದೆ. ಪರಿಣಾಮವಾಗಿ ಪ್ರತಿ ವರ್ಷವೂ ಬಾಂಗ್ಲಾದೇಶ ಭಾರೀ ಪ್ರವಾಹದಿಂದ ಪೀಡಿತವಾಗುತ್ತಿದೆ. ಅದು ಬಾಂಗ್ಲಾದ ಬೆಳೆಯನ್ನು ನಾಶ ಮಾಡುತ್ತಿದೆ. ಬಾಂಗ್ಲಾದೇಶ ಕೂಡ ಬಡದೇಶ. ಈ ಪ್ರವಾಹಗಳು ಅಲ್ಲಿನ ಸಾವಿರಾರು ಜನರು, ಪ್ರಾಣಿಗಳು, ಮನೆ, ಹೊಲ ಗದ್ದೆಗಳನ್ನು ನಾಶ ಮಾಡುತ್ತಿದೆ. ಆದರೆ ಈ ಕುರಿತು ಬಾಂಗ್ಲಾದೇಶ ಏನೂ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಅದು ನೇಪಾಳಕ್ಕೆ ನೀವು ಮರಗಳನ್ನು ಕತ್ತರಿಸಬೇಡಿ ಎಂದು ಹೇಳುವುದು ಸಾಧ್ಯವಿಲ್ಲ. ಮೊದಲಿಗೆ ನೇಪಾಳ ಒಂದು ವೇಳೆ ಮರ ಕತ್ತರಿಸುವುದನ್ನು ನಿಲ್ಲಿಸಿದರೂ ಈಗ ಆಗಿರುವ ಹಾನಿಯನ್ನು ಭರ್ತಿ ಮಾಡಲು ಸಾಧ್ಯವಿಲ್ಲ. ಎರಡನೆಯದಾಗಿ, ನೇಪಾಳ ಮರಗಳನ್ನು ಕತ್ತರಿಸುವುದನ್ನು ನಿಲ್ಲಿಸುವುದು ಸಾಧ್ಯವಿಲ್ಲ. ಏಕೆಂದರೆ ಅದು ಮುಂದಿನ 30 ವರ್ಷಗಳಿಗೂ ಈ ಕಾಡುಗಳನ್ನು ಮಾರಿಕೊಂಡು ಬಿಟ್ಟಿದೆ. ತಾನು ಬದುಕಿ ಉಳಿಯಲು ನೇಪಾಳಕ್ಕೆ ಹಣ ಬೇಕಾಗಿತ್ತು. ಇಂತಹುದೇ ಸನ್ನಿವೇಶ ಜಗತ್ತಿನ ಹಲವು ಪ್ರದೇಶಗಳಲ್ಲಿದೆ. ನಮ್ಮ ಕಾರ್ಖಾನೆಗಳು ಉಗುಳುವ ಹೊಗೆ ಒಂದು ವಿಚಿತ್ರ ಸ್ಥಿತಿ ಉಂಟು ಮಾಡುತ್ತಿರುವುದು ಈಗ ನಮ್ಮ ಗಮನಕ್ಕೆ ಬರುತ್ತಿದೆ. ಹೀಗೆ ಮೇಲೆ ಹೋಗುವ ಹೊಗೆ ಓಜೋನ್ ಪದರದಲ್ಲಿ ರಂಧ್ರಗಳನ್ನು ಉಂಟು ಮಾಡುತ್ತಿವೆ. ಈ ಓಜೋನ್ ಎಂಬುದು 200 ಮೈಲಿಗಳ ಎತ್ತರದಲ್ಲಿ ವಾತಾವರಣದಲ್ಲಿರುವ ಆಮ್ಲಜನಕದ ಇನ್ನೊಂದು ರೂಪ. ಈ ಓಝೋನ್ ಪದರ ಮನುಷ್ಯ, ಪ್ರಾಣಿ ಮತ್ತು ವೃಕ್ಷಗಳ ಉಳಿವಿಗೆ ಅತ್ಯಂತ ಅವಶ್ಯಕವಾದುದು. ಕಾರಣ, ಸೂರ್ಯನಿಂದ ಬರುವ ಎಲ್ಲ ಕಿರಣಗಳು ಜೀವ ಪೋಷಕವಲ್ಲ. ಕೆಲವೊಂದು ಸೂರ್ಯ ಕಿರಣಗಳು ಜೀವ ಭಕ್ಷಕವೂ ಹೌದು. ಈ ಓಝೋನ್ ಪದರವು ಇಂತಹ ಜೀವ ಭಕ್ಷಕ ಕಿರಣಗಳನ್ನು ಹಿಂತಿರುಗಿಸಿ ಜೀವ ಪೋಷಕ ಕಿರಣಗಳನ್ನು ಮಾತ್ರ ಒಳಗೆ ಬಿಡುತ್ತದೆ. ಈಗ ಇಂತಹ ಜೀವರಕ್ಷಕ ಪದರದಲ್ಲಿಯೇ ನಮ್ಮ ಕಾರ್ಖಾನೆಗಳು ಹೊರಬಿಡುವ ಹೊಗೆ ರಂಧ್ರಗಳನ್ನು ಉಂಟು ಮಾಡುತ್ತಿದೆ. ಅದರಿಂದಾಗಿ ಮೃತ್ಯು ಕಿರಣಗಳು ನಮ್ಮ ವಾತಾವರಣವನ್ನು ಪ್ರವೇಶಿಸುತ್ತಿವೆ. ಈ ಭೂಮಿ ಎಂದೂ ಇಷ್ಟೊಂದು ರೋಗಗ್ರಸ್ತವಾಗಿರಲಿಲ್ಲ. ಅದು ಎಂದೂ ಇಷ್ಟೊಂದು ಹೊಸ ರೀತಿಯ ಕಾಯಿಲೆಗಳಿಂದ ಬಾಧಿಸಲ್ಪಟ್ಟಿರಲಿಲ್ಲ. ಆದರೆ ಇದನ್ನು ವೈಯಕ್ತಿಕ ಹಿತಾಸಕ್ತರು ಕೇಳಲು ಸಿದ್ಧರಿಲ್ಲ. ಈ ಕಾರ್ಖಾನೆಗಳನ್ನು ಮುಚ್ಚಲು ಸಿದ್ಧರಿಲ್ಲ ಅಥವಾ ಉತ್ತಮವಾದ ಬದಲಿ ಮಾರ್ಗವನ್ನು ಹುಡುಕಲು ಸಿದ್ಧರಿಲ್ಲ. ವಿಜ್ಞಾನಿಗಳು ಇನ್ನಷ್ಟು ಮಾರಕ ಯುದ್ಧಾಸ್ತ್ರಗಳ ತಯಾರಿಕೆಯಲ್ಲಿ ನಿರತರಾಗಿದ್ದಾರೆ. ಯಾವ ಸರ್ಕಾರವೋ ನಾವೇ ನಮ್ಮ ಅಜ್ಞಾನದಿಂದ ಹಾಳು ಮಾಡಿರುವ ಓಝೋನ್ ಪದರವನ್ನು ರಕ್ಷಿಸಿ ಉಳಿಸುವ ಸಲುವಾಗಿ ಈ ವಿಜ್ಞಾನಿಗಳಿಗೆ ಸೂಕ್ತ ಬೆಂಬಲ ಮತ್ತು ಪ್ರೋತ್ಸಾಹ ನೀಡಲು ಸಿದ್ಧವಿಲ್ಲ.
ಆದ್ದರಿಂದಲೇ ನಾನು ಪದೇ ಪದೇ ಒತ್ತಿ ಹೇಳುತ್ತಿರುವುದು, ನಮ್ಮ ಸಮಸ್ಯೆಗಳು ಅಂತಾರಾಷ್ಟ್ರೀಯ, ಆದರೆ ಅದರ ಪರಿಹಾರ ಮಾತ್ರ ರಾಷ್ಟ್ರೀಯ ಮಟ್ಟದಲ್ಲಿ. ಯಾವ ರಾಷ್ಟ್ರದಿಂದಲೂ ಈ ಸಮಸ್ಯೆಗೆ ಪರಿಹಾರ ಸಾಧ್ಯವಿಲ್ಲ. ಇದನ್ನು ನಾನು ಒಂದು ದೊಡ್ಡ ಸವಾಲಾಗಿ ಮತ್ತು ಅಷ್ಟೇ ದೊಡ್ಡ ಅದ್ಭುತ ಅವಕಾಶವಾಗಿ ಸ್ವೀಕರಿಸುತ್ತೇನೆ. ಎಲ್ಲ ರಾಷ್ಟ್ರಗಳು ಕರಗಿ ಒಂದೇ ವಿಶ್ವ ಸರ್ಕಾರವಾಗಬೇಕು. ಹಿಂದೆ ದ್ವಿತೀಯ ಮಹಾಯುದ್ಧಕ್ಕೆ ಮುನ್ನ ಲೀಗ್ ಆಫ್ ನೇಷನ್ಸ್ ಹೆಸರಿನಲ್ಲಿ ಈ ಪ್ರಯತ್ನ ನಡೆದಿತ್ತು. ಆದರೆ ಅದು ಯಶಸ್ವಿಯಾಗಲಿಲ್ಲ. ಎರಡನೇ ಮಹಾಯುದ್ಧ ಲೀಗ್ ಆಫ್ ನೇಷನ್ಸ್ನ ಉದ್ದೇಶವನ್ನೇ ಹಾಳು ಮಾಡಿತು. ಈಗಲೂ ಅದರ ಅವಶ್ಯಕತೆ ಇದೆ. ಆದ್ದರಿಂದ ಎಲ್ಲ ರಾಷ್ಟ್ರಗಳ ಒಕ್ಕೂಟವೊಂದರ ರಚನೆಯ ಅಗತ್ಯ ಇದೆ. ಈ ಉದ್ದೇಶದಿಂದಲೇ ರಚಿಸಲಾದ ಯುನೈಟೆಡ್ ನೇಷನ್ಸ್ ಸಂಸ್ಥೆಯು ಲೀಗ್ ಆಫ್ ನೇಷನ್ಸ್ನಂತೆಯೇ ಸೋತು ಹೋಯಿತು. ಅದೊಂದು ಅಧಿಕಾರವಿಲ್ಲದ ಚರ್ಚಾಕೂಟವಾಗಿ ಪರಿವರ್ತಿತವಾಗಿ ಬಿಟ್ಟಿದೆ. ಅದೊಂದು ಏನನ್ನೂ ಮಾಡಲಾಗದ ಸಾಂಪ್ರದಾಯಿಕ ಕೂಟ. ನಾನು ವಿಶ್ವ ಸರ್ಕಾರವನ್ನು ಬೆಂಬಲಿಸುತ್ತೇನೆ. ಎಲ್ಲ ರಾಷ್ಟ್ರಗಳು ತಮ್ಮ ಸೇನೆ ಮತ್ತು ಯುದ್ಧಾಸ್ತ್ರಗಳನ್ನು ಈ ವಿಶ್ವ ಸರ್ಕಾರದ ವಶಕ್ಕೆ ಒಪ್ಪಿಸಬೇಕು. ವಿಶ್ವವೇ ಒಂದಾಗಿ ಸರ್ಕಾರ ರಚಿಸಿದ ಮೇಲೆ ಯಾವ ಮಾರಕಾಸ್ತ್ರಗಳು ಬೇಕಾಗಿಲ್ಲ, ಸೈನ್ಯವೂ ಬೇಕಾಗಿಲ್ಲ. ಯಾರೊಂದಿಗೆ ಯುದ್ಧ ಮಾಡಬೇಕಾಗಿದೆ? ಯುದ್ಧ ಮಾಡುವ ಸಲುವಾಗಿಯೇ ಸಮೀಪದ ನೆರೆಹೊರೆಯ ಗ್ರಹಗಳನ್ನು ಕಂಡುಹಿಡಿಯುವುದು ಬಹುತೇಕ ಅಸಾಧ್ಯವಾದ ವಿಚಾರ. ರಾಷ್ಟ್ರಗಳ ಕಲ್ಪನೆಯೇ ಇಂದು ಸವಕಲು ನಾಣ್ಯದಂತೆ ಹಳತಾಗುತ್ತಿದೆ. ಅದೇ ಮುಂದಿನ ಸಮಸ್ಯೆಗಳಿಗೆ ಕಾರಣವಾದರೂ ಅವು ಇನ್ನೂ ಅಸ್ತಿತ್ವದಲ್ಲಿ ಮುಂದುವರಿಯುತ್ತಿವೆ. ಇಡೀ ಪ್ರಪಂಚವನ್ನು ಒಂದು ಬಾರಿ ಪಕ್ಷಿನೋಟದಿಂದ ಗಮನಿಸಿದರೆ ಎಂತಹ ಸಾಮಾನ್ಯ ವ್ಯಕ್ತಿಗೂ ಅರಿವಾಗುತ್ತದೆ, ನಮಗೆ ಎಲ್ಲವೂ ಇದೆ. ಈಗ ಅತ್ಯಂತ ಅವಶ್ಯವಾಗಿರುವುದು ಒಂದೇ ಮನುಕುಲ. ಭಾರತದಲ್ಲಿ ಅಪಾರ ಪ್ರಮಾಣದ ಕಲ್ಲಿದ್ದಲು ಗಣಿಗಳಿವೆ. ಈ ಕಲ್ಲಿದ್ದಲು ಒಂದು ದಿನದಲ್ಲಿ ತಯಾರಾಗುವಂತಹುದಲ್ಲ. ಕಲ್ಲಿದ್ದಲು ತಯಾರಾಗಲು ಹಲವು ವರ್ಷಗಳೇ ಬೇಕು. ಇನ್ನೂ ಹಲವು ಲಕ್ಷ ವರ್ಷಗಳ ನಂತರ ಈ ಕಲ್ಲಿದ್ದಲು ವಜ್ರವಾಗಿ ಪರಿವರ್ತಿತವಾಗುತ್ತದೆ. ಕಲ್ಲಿದ್ದಲು ಮತ್ತು ವಜ್ರದಲ್ಲಿರುವ ಮೂಲ ವಸ್ತು ಒಂದೇ. ಕಲ್ಲಿದ್ದಲು ಲಕ್ಷಾಂತರ ವರ್ಷಗಳ ಅಪಾರವಾದ ಒತ್ತಡದಲ್ಲಿದ್ದಾಗ ಜಗತ್ತಿನಲ್ಲೇ ಅತಿ ಕಾಠಿಣ್ಯವುಳ್ಳ ವಸ್ತುವಾದ ವಜ್ರವಾಗಿ ರೂಪಾಂತರಗೊಳ್ಳುತ್ತದೆ. ಭಾರತದಲ್ಲಿ ಎಷ್ಟೊಂದು ಕಲ್ಲಿದ್ದಲು ಇದೆ, ಆದರೆ ರಷ್ಯಾದಲ್ಲಿ ಕಲ್ಲಿದ್ದಲೇ ಇಲ್ಲ. ಆದರೆ ಅವರಲ್ಲಿ ಅವಶ್ಯಕತೆ ಮೀರಿ ಬೆಳೆಯಲಾದ ಗೋಧಿ ಇದೆ. ಅದೇ ಭಾರತದಲ್ಲಿ ಹೊಟ್ಟೆಗಿಲ್ಲದೆ ಜನಸಂಖ್ಯೆಯ ಅರ್ಧದಷ್ಟು ಮಂದಿ ಅದೇ ಭಾರತದಲ್ಲಿ ಹೊಟ್ಟೆಗಿಲ್ಲದೆ ಜನಸಂಖ್ಯೆಯ ಅರ್ಧದಷ್ಟು ಮಂದಿ ಹಸಿವಿನಿಂದ ನರಳುತ್ತಿದ್ದಾರೆ. ಅವರಿಗೆ ಗೋಧಿ ಬೇಕು, ಅವರು ಕಲ್ಲಿದ್ದಲು ತಿನ್ನಲಾಗುವುದಿಲ್ಲ. ಅದೇ ಸೋವಿಯತ್ ಒಕ್ಕೂಟದಲ್ಲಿ ಸ್ಟಾಲಿನ್ ಕಾಲದಲ್ಲಿ ರೈಲುಗಳಲ್ಲಿ ಕಲ್ಲಿದ್ದಲಿನ ಬದಲು ಗೋಧಿಯನ್ನು ಸುಡಲಾಗುತ್ತಿತ್ತು. ಅವರಲ್ಲಿ ಕಲ್ಲಿದ್ದಲು ಇರದಿದ್ದರೂ ಉನ್ನತ ತಂತ್ರಜ್ಞಾನದ ಸಹಾಯದಿಂದ ಹೆಚ್ಚು ಬೆಳೆ ಬೆಳೆಯುತ್ತಿದ್ದರು. ಆದ್ದರಿಂದ ಅವರು ಗೋಧಿಯನ್ನೇ ಸುಡುತ್ತಿದ್ದರು. ಆದರೆ ಈ ಮೂಲಕ ಹೊಟ್ಟೆಗಿಲ್ಲದೆ ಸಾಯುತ್ತಿರುವ ಲಕ್ಷಾಂತರ ಮಂದಿಯನ್ನು ಸುಡುತ್ತಿದ್ದೇವೆ ಎಂಬುದರ ಅರಿವೇ ಅವರಿಗಿರಲಿಲ್ಲ. ಸಮಸ್ಯೆಗಳು ಜಗದ್ವ್ಯಾಪಿ, ಆದ್ದರಿಂದ ಪರಿಹಾರಗಳು ಜಗದ್ವ್ಯಾಪಿ ಆಗಬೇಕು. ಇಲ್ಲಿ ನನ್ನ ತಿಳುವಳಿಕೆ ಸರಳ, ನಿಶ್ಚಿತ ಮತ್ತು ನಿಖರವಾದುದು. ಕೆಲವೆಡೆ ಕೆಲವೊಂದು ವಸ್ತುಗಳು ಅವಶ್ಯಕತೆಗಿಂತಲೂ ಹೆಚ್ಚಾಗಿವೆ. ಆದರೆ ಇನ್ನೊಂದೆಡೆ ಅವುಗಳ ಕೊರತೆಯಿದ್ದು ಅಲ್ಲಿನ ಬದುಕೇ ಆ ವಸ್ತುವನ್ನು ಅವಲಂಬಿಸಿದೆ. ಇಡೀ ವಿಶ್ವಕ್ಕೆಲ್ಲ ಒಂದೇ ಸರ್ಕಾರವಿದ್ದರೆ ಇಡೀ ಪರಿಸ್ಥಿತಿಯನ್ನು ಅವಲೋಕಿಸಿ ಎಲ್ಲಿ ವಸ್ತು ಲಭ್ಯವಿದೆಯೋ ಅಲ್ಲಿಂದ ಎಲ್ಲಿ ಅದರ ಅವಶ್ಯಕತೆ ಇರುವುದೋ ಅಲ್ಲಿಗೆ ವರ್ಗಾಯಿಸಿದರೆ ಆಗ ಸಮಸ್ಯೆ ಪರಿಹಾರವಾದಂತೆ. ಇಡೀ ಮನುಕುಲ ಒಂದೇ ಅಲ್ಲವೇ? ಹೊರಗಿನಿಂದ ಯಾರೇ ಆದರೂ ಮನುಕುಲವನ್ನು ನೋಡಿದರೆ ಹುಚ್ಚರ ಸಂತೆಯಂತೆ ಭಾಸವಾಗುತ್ತದೆ. ಒಂದೆಡೆ ಸಾವಿರಾರು ಜನಗಳು ಸಾಯುತ್ತಿದ್ದರೆ ಇನ್ನೊಂದೆಡೆ ಪರ್ವತ ಗಾತ್ರದ ಬೆಣ್ಣೆ ಮತ್ತಿತರ ಆಹಾರ ಸಾಮಗ್ರಿಗಳನ್ನು ಸಮುದ್ರಕ್ಕೆ ಸುರಿಯಲಾಗುತ್ತಿದೆ. ಇತ್ತೀಚೆಗೆ ಹೀಗೆ ಅಮೆರಿಕ ತನ್ನಲ್ಲಿನ ಹೆಚ್ಚಿನ ಆಹಾರ ಪದಾರ್ಥಗಳನ್ನು ಸಮುದ್ರದಲ್ಲಿ ಮುಳುಗಿಸಲು ಮಾಡಿದ ವೆಚ್ಚವೇ $2 ಬಿಲಿಯನ್. ಅದು ಮುಳುಗಿಸಲಾದ ಆಹಾರ ಪದಾರ್ಥದ ಬೆಲೆಯಲ್ಲ, ಕೇವಲ ಮುಳುಗಿಸಲು ಆದ ವೆಚ್ಚವೇ ಅಷ್ಟು. ಅಮೆರಿಕಾದಲ್ಲೇ ಸುಮಾರು 30 ಮಿಲಿಯನ್ ಜನರು ಸರಿಯಾದ ಆಹಾರವಿಲ್ಲದೆ ಬಳಲುತ್ತಿದ್ದಾರೆ. ಈಗ ತಮ್ಮಲ್ಲಿನ ಹೆಚ್ಚುವರಿ ಆಹಾರ ಪದಾರ್ಥವನ್ನು ಸಮುದ್ರದಲ್ಲಿ ಮುಳುಗಿಸುವ ಬದಲು ಬೇರೆಯವರಿಗೆ ಕೊಡುವ ಪ್ರಶ್ನೆಯಲ್ಲ. ಹಸಿವಿನಿಂದ ಬಳಲುತ್ತಿರುವ ತನ್ನದೇ ಪ್ರಜೆಗಳಿಗೆ ಹಂಚಬಹುದಿತ್ತು. ಆದರೆ ಅದು ಸಮಸ್ಯೆಯನ್ನು ಇನ್ನಷ್ಟು ಜಟಿಲಗೊಳಿಸುತ್ತದೆ. ನೀವು ಆಹಾರ ಕೊರತೆಯಿಂದ ಬಳಲುತ್ತಿರುವ 30 ಮಿಲಿಯನ್ ಜನರಿಗೆ ಉಚಿತ ಆಹಾರ ಒದಗಿಸಿದರೆ ಆಗ ಉಳಿದವರು ನಾವೇಕೆ ಆಹಾರ ಪದಾರ್ಥಗಳಿಗೆ ಹಣ ಕೊಡಬೇಕು ಎಂದು ವಾದಿಸುತ್ತಾರೆ. ಆಗ ಆಹಾರ ಪದಾರ್ಥಗಳ ಬೆಲೆ ಕುಸಿಯುತ್ತದೆ. ಬೆಲೆಗಳು ಕುಸಿದಂತೆ ಆಹಾರ ಪದಾರ್ಥಗಳನ್ನು ಬೆಳೆಯುವ ರೈತರು ಆಸಕ್ತಿ ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಸಮಸ್ಯೆ ಏಕೆ? ತಮ್ಮ ಆರ್ಥಿಕ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಹಸಿವಿನಿಂದ ಬಳಲುತ್ತಿರುವ 30 ಮಿಲಿಯನ್ ಜನರನ್ನು ರಸ್ತೆಯಲ್ಲೇ ಸಾಯಲು ಬಿಟ್ಟು ತಮ್ಮ ಹೆಚ್ಚುವರಿ ಆಹಾರ ಪದಾರ್ಥಗಳನ್ನು ಸಮುದ್ರದಲ್ಲಿ ಮುಳುಗಿಸುತ್ತಾರೆ.
ಇದರೊಂದಿಗೆ ಅಮೆರಿಕದ ಆಸ್ಪತ್ರೆ, ನರ್ಸಿಂಗ್ ಹೋಂಗಳಲ್ಲಿ 30 ಮಿಲಿಯನ್ ಜನರು ಅಧಿಕ ಆಹಾರ ಸೇವನೆಯಿಂದ ಬರುವ ಬೊಜ್ಜು ಮುಂತಾದ ಕಾಯಿಲೆಗಳಿಂದಾಗಿ ಸಾಯುತ್ತಿದ್ದಾರೆ. ಇವರನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಕಷ್ಟ. ಏಕೆಂದರೆ ಇಂತಹ ವ್ಯಕ್ತಿಗಳಿಂದ ಮನೆಯ ಫ್ರಿಡ್ಜ್ ಅನ್ನು ಕಾಪಾಡುವುದು ಬಲು ಕಷ್ಟ. ಅವರು ಅತಿಯಾಗಿ ತಿನ್ನುವುದರಿಂದಲೇ ಸಾಯುತ್ತಿದ್ದಾರೆ. ಎರಡು ಸರಿಸಮ ಸಂಖ್ಯೆಯಲ್ಲಿದೆ. 30 ಮಿಲಿಯನ್ ಜನರು ಅತಿಯಾದ ಆಹಾರ ಸೇವನೆಯಿಂದ ಸಾಯುತ್ತಿದ್ದರೆ, ಇನ್ನೊಂದೆಡೆ 30 ಮಿಲಿಯನ್ ಜನರು ಹೊಟ್ಟೆಗಿಲ್ಲದೆ ಸಾಯುತ್ತಿದ್ದಾರೆ. ಒಂದು ಸಣ್ಣ ತಿಳುವಳಿಕೆಯಿಂದ ಈ 60 ಮಿಲಿಯನ್ ಜನರನ್ನು ಬದುಕಿಸಬಹುದು. ಆದರೆ ಈ ಕಾರ್ಯಕ್ಕೆ ಇಡೀ ಪ್ರಪಂಚವನ್ನು ಒಂದಾಗಿ ಪಕ್ಷಿನೋಟದಿಂದ ನೋಡುವ ದೃಷ್ಟಿಕೋನ ಬೇಕು. ನಮ್ಮ ಸಮಸ್ಯೆಗಳು ನಮ್ಮನ್ನು ಒಂದು ಇಕ್ಕಟ್ಟಿನ ಸನ್ನಿವೇಶಕ್ಕೆ ತಂದು ನಿಲ್ಲಿಸಿವೆ. ಈ ಹಂತದಲ್ಲಿ ನಾವು ಒಂದು ಆತ್ಮಹತ್ಯೆ ಮಾಡಿಕೊಳ್ಳಬೇಕು, ಇಲ್ಲವೇ ಮಾನವನನ್ನು ಅವನಿರುವ ಸ್ಥಿತಿಯಿಂದ, ಪೂರ್ವಾಗ್ರಹಗಳಿಂದ, ಹಳೆಯ ಸಂಪ್ರದಾಯ ಕಂದಾಚಾರಗಳಿಂದ ಬಿಡಿಸಿ ಮಾರ್ಪಡಿಸಬೇಕು. ಈ ಪೂರ್ವಾಗ್ರಹಗಳು ನಾವು ಈವರೆಗೂ ಅನುಸರಿಸಿದ ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಮತ್ತು ಧರ್ಮಗಳಿಂದ ಬಂದಿರುವಂತಹುದು. ಅದೇ ನಮ್ಮನ್ನು ಇಂದಿನ ತುರ್ತು ಸ್ಥಿತಿಗೆ ತಂದು ನಿಲ್ಲಿಸಿರುವುದು. ಈ ಜಾಗತಿಕ ಆತ್ಮಹತ್ಯೆ ನಮ್ಮ ಸಂಸ್ಕೃತಿಯ, ನಮ್ಮ ತತ್ವಜ್ಞಾನದ, ನಮ್ಮೆಲ್ಲ ಧರ್ಮಗಳ ಅಂತಿಮ ಫಲಿತಾಂಶ. ಇವೆಲ್ಲವೂ ತಮ್ಮದೇ ಆದ ವಿಶೇಷ ರೀತಿಯಲ್ಲಿ ಇಂದಿನ ಪರಿಸ್ಥಿತಿಗೆ ಕೊಡುಗೆ ನೀಡಿವೆ. ಯಾರೂ ಸಹ ತಮ್ಮ ಸಮಸ್ಯೆಯನ್ನು ಇಡಿಯಾಗಿ ನೋಡದೆ ಅದರ ಒಂದೊಂದು ಪಾರ್ಶ್ವವನ್ನೇ ನೋಡಿದರು. ಯಾರೂ ಸಮಸ್ಯೆಯನ್ನು ಸಮಗ್ರವಾಗಿ ನೋಡಲು ಬಯಸಲಿಲ್ಲ. ಉದಾಹರಣೆಗೆ, ಭಾರತದಲ್ಲಿ ಜೈನರು ವ್ಯಾಪಾರ ವ್ಯವಹಾರಗಳನ್ನು ಮಾತ್ರ ಮಾಡುತ್ತಾರೆ. ಅವರು ಬೆಳೆ ಬೆಳೆಯುವುದಿಲ್ಲ. ಆದರೆ ಅವರಿಗೂ ಆಹಾರ ಬೇಕು. ಆದರೆ ಅವರು ಆಹಾರ ಬೆಳೆಯಲಾಗುವುದಿಲ್ಲ. ಏಕೆಂದರೆ ಅವರ ಗುರುವಾದ ಮಹಾವೀರನ ಪ್ರಕಾರ ಬೇಸಾಯವೆಂದರೆ ಗಿಡಗಳನ್ನು ಕತ್ತರಿಸಬೇಕು. ಅಹಿಂಸೆಯೇ ಅವರ ಧರ್ಮವಾದ್ದರಿಂದ ಜೈನರಲ್ಲಿ ಬೇಸಾಯ ನಿಷಿದ್ಧ. ಅದೇ ಕಾರಣದಿಂದ ಅವರು ಸೈನಿಕರಾಗಿಯೂ ಕೆಲಸ ಮಾಡುವಂತಿಲ್ಲ. ಸಹಜವಾಗಿಯೇ ಯಾರೂ ಕಸಗುಡಿಸುವ ಕೆಲಸಕ್ಕೆ ಜಾಡಮಾಲಿಗಳಾಗಲು ಬಯಸುವುದಿಲ್ಲ. ಏಕೆಂದರೆ ಭಾರತದಲ್ಲಿ ಅಂತಹ ಕೆಲಸಗಳನ್ನು ಮಾಡುವವರನ್ನು ಕೀಳಾಗಿ ಕಾಣುತ್ತಾರೆ. ಆದ್ದರಿಂದಲೇ ಜೈನರಿಗೆ ಉಳಿದ ಏಕೈಕ ಮಾರ್ಗ ವ್ಯಾಪಾರ ವಹಿವಾಟು ನಡೆಸುವುದು, ಪದಾರ್ಥಗಳನ್ನು ಮಾರಿ ಹಣ ಸಂಗ್ರಹಿಸುವುದು. ಆದ್ದರಿಂದಲೇ ಅವರಲ್ಲಿದ್ದ ಹಿಂಸೆಯೆಲ್ಲವೂ ಲೋಭವಾಗಿ ಪರಿವರ್ತಿತವಾಯಿತು. ಆದ್ದರಿಂದಲೇ ನೀವು ಭಾರತದಲ್ಲಿ ಇದೊಂದೇ ಅಂದರೆ ಜೈನ ಧರ್ಮೀಯರಲ್ಲಿ ಭಿಕ್ಷುಕರನ್ನು ಕಾಣುವುದಿಲ್ಲ. ಭಾರತದಲ್ಲೇ ಅತ್ಯಂತ ಶ್ರೀಮಂತ ಜನಾಂಗವಿದು.
ಆದರೆ ಅವರೇ ಹಣಕ್ಕಾಗಿ ಸಮಾಜದ ರಕ್ತ ಹೀರುತ್ತಾರೆ. ಬೇರೆಯವರೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರೂ ಅದು ಹೇಗೋ ಹಣ ಮಾತ್ರ ಈ ಜನರ ಕೈ ಸೇರುತ್ತದೆ. ಮಹಾವೀರ ತನ್ನ ತತ್ವದ ಕುರಿತು ಮಾತ್ರ ಚಿಂತಿಸಿದ. ಆದರೆ ಆತನಿಗೆ ತನ್ನ ತತ್ವ ವಿಶ್ವವ್ಯಾಪಿಯಾಗಿ ಎಲ್ಲರಿಗೂ ಅನ್ವಯಿಸಲು ಆಗುವುದಿಲ್ಲ ಎಂಬುದರ ಕಡೆ ಚಿಂತಿಸಲೇ ಇಲ್ಲ. ಯಾವುದು ವಿಶ್ವವ್ಯಾಪಿಯಾಗಿ ಎಲ್ಲರಿಗೂ ಅನ್ವಯವಾಗುವುದಿಲ್ಲವೋ ಅದು ಸತ್ಯವಾಗಿರುವುದಿಲ್ಲ. ಜನರು ಬೇಸಾಯ ಮಾಡಲೇಬೇಕು. ಬೇಸಾಯದ ಭಾಗವಾಗಿ ಗಿಡಗಳನ್ನು ಕತ್ತರಿಸಲೇಬೇಕು. ನೀವು ಮಾಡುವುದಿಲ್ಲ ಎಂದ ಮಾತ್ರಕ್ಕೆ ಜಗತ್ತಿನಲ್ಲಿ ಈ ಹಿಂಸೆ ನಿಲ್ಲುವುದಿಲ್ಲ. ಬೇರೆಯವರು ನಿಮಗಾಗಿ ಮಾಡಬೇಕಾಗುತ್ತದೆ. ಜಗತ್ತಿನಾದ್ಯಂತ ಇರುವ ಪರಿಸ್ಥಿತಿಯು ಇಂತಹುದೇ. ಪ್ರತಿಯೊಬ್ಬರು ಬದುಕಿನ ಒಂದು ಪಾರ್ಶ್ವವನ್ನು ಮಾತ್ರ ಗಮನಿಸಿ ಅತ್ಯವಶ್ಯಕವಾಗಿ ಅದಕ್ಕೆ ಅಂಟಿಕೊಂಡಿರುವ ಉಳಿದ ಭಾಗವನ್ನು ನಿರ್ಲಕ್ಷಿಸಿ ಬಿಡುತ್ತಾರೆ. ಉದಾಹರಣೆಗೆ, ನೊಬೆಲ್ ಪಾರಿತೋಷಕವನ್ನು ಈ ಜಗತ್ತಿನಲ್ಲಿ ಸ್ಥಾಪಿಸಿದವನು ಮೊದಲ ಮಹಾಯುದ್ಧದ ಒಬ್ಬ ಕುಖ್ಯಾತ ಶಸ್ತ್ರಾಸ್ತ್ರ ತಯಾರಕ. ಆತ ಶಸ್ತ್ರಾಸ್ತ್ರಗಳ ಮಾರಾಟದಿಂದ ಸಂಪಾದಿಸಿದ ಅಪಾರ ಸಂಪತ್ತಿನಿಂದಲೇ ಶಾಂತಿಗಾಗಿ ನೊಬೆಲ್ ಬಹುಮಾನವನ್ನು ಪ್ರತಿಷ್ಠಾಪಿಸಿದ. ಪ್ರತಿ ವರ್ಷವೂ ಡಜನ್ಗಟ್ಟಲೆ ನೊಬೆಲ್ ಬಹುಮಾನ ಕೊಡುವಷ್ಟು ಅಪಾರ ಹಣವಿದೆ. ಪ್ರತಿಯೊಂದು ನೊಬೆಲ್ ಬಹುಮಾನದ ಜೊತೆಯಲ್ಲಿ $250,000 ಹಣ ಕೊಡಲಾಗುತ್ತದೆ. ಈ ಎಲ್ಲ ಹಣವು ಮೂಲಧನದ ಮೇಲಿನ ಬಡ್ಡಿಯಿಂದಲೇ ಬರುತ್ತದೆ. ಮೂಲಧನ ಸ್ವಿಟ್ಜರ್ಲ್ಯಾಂಡಿನ ಬ್ಯಾಂಕುಗಳಲ್ಲಿ ಭದ್ರವಾಗಿದೆ. ಇದರ ಮೇಲಿನ ಬಡ್ಡಿ ಹಣದಿಂದ ಪ್ರತಿ ವರ್ಷ 12 ನೊಬೆಲ್ ಬಹುಮಾನಗಳನ್ನು ಕಲೆ, ಸಾಹಿತ್ಯ, ಚಿತ್ರಕಲೆ, ವೈಜ್ಞಾನಿಕ ಸಂಶೋಧನೆ, ಶಾಂತಿಗಾಗಿ ಶ್ರಮಿಸಿದವರಿಗೆ ನೀಡುತ್ತಾರೆ. ಆದರೆ ಈ ವ್ಯವಸ್ಥೆಯನ್ನು ಸೃಷ್ಟಿಸಿದ ವ್ಯಕ್ತಿ ಅಷ್ಟೊಂದು ಅಪಾರ ಹಣವನ್ನು ಗಳಿಸಿದ್ದು ಶಸ್ತ್ರಾಸ್ತ್ರಗಳನ್ನು ಮಾರಿ. ವಿಶ್ವದ ಪ್ರಥಮ ಮಹಾಯುದ್ಧದಲ್ಲಿ ಪೂರ್ಣವಾಗಿ ಬಳಕೆಯಾದದ್ದು ಈತ ಮಾರಿದ ಶಸ್ತ್ರಾಸ್ತ್ರಗಳೇ. ಯುದ್ಧದಲ್ಲಿ ಭಾಗಿಯಾದ ಎರಡೂ ಕಡೆಯವರು ಈತನಿಂದಲೇ ಶಸ್ತ್ರಾಸ್ತ್ರ ಖರೀದಿಸುತ್ತಿದ್ದರು. ಆತ ಅಷ್ಟೊಂದು ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರ ತಯಾರಕ. ಜಗತ್ತಿನ ಮೊದಲ ಮಹಾಯುದ್ಧದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಸಾವಿಗೂ ಈತ ಹೊಣೆಗಾರನಾಗಿದ್ದ. ಇಂದು ಅದೇ ಆಗುತ್ತಿದೆ. ಯಾರಿಗೂ ಜಗತ್ತಿಗೆ ಎದುರಾಗುತ್ತಿರುವ ತುರ್ತು ಸ್ಥಿತಿಯ ಕುರಿತು ಚಿಂತೆಯಿಲ್ಲ. ಅದು ತುಂಬಾ ದೂರವಿದೆ ಎಂದೇ ಎಲ್ಲರೂ ಭಾವಿಸಿದ್ದಾರೆ. ಈ ಶತಮಾನ ಇನ್ನು 12 ವರ್ಷಗಳಲ್ಲಿ ಅಂತ್ಯವಾಗಲಿದೆ. ಅಂದರೆ ಓಶೋರವರು ಈ ಉಪನ್ಯಾಸವನ್ನು ನೀಡಿದ ಕಾಲದಲ್ಲಿ ಅದು ಹಿಂದಿನ ಶತಮಾನವಾಗಿತ್ತು.
12 ವರ್ಷಗಳು ದೀರ್ಘ ಸಮಯವೇನಲ್ಲ. ಈಗ ಇಲ್ಲಿರುವ ಬಹುತೇಕ ಎಲ್ಲರೂ ಈ ಶತಮಾನದ ಅಂತ್ಯವನ್ನು ನೋಡಲಿರುವಿರಿ. ಅದೇ ಸಮಯದಲ್ಲಿ ನೀವು ಈ ಭೂಮಿಯ ಮೇಲೆ ಜೀವದ ಅಂತ್ಯವನ್ನು ನೋಡುವಂತಾಗದಿದ್ದರೆ ನೀವು ಅದೃಷ್ಟವಂತರು. ಈ ಜಗತ್ತನ್ನು ನಾಶ ಮಾಡಲು ಎಲ್ಲ ಸಿದ್ಧತೆಗಳು ನಡೆದಿವೆ. ಈ ಮಹತ್ಕಾರ್ಯವನ್ನು ಮಾಡುತ್ತಿರುವವರು ಅದನ್ನು ದೇಶ, ಧರ್ಮ, ರಾಜಕೀಯ ಸಿದ್ಧಾಂತ ಮುಂತಾದ ದೊಡ್ಡ ದೊಡ್ಡ ಹೆಸರಿನಡಿಯಲ್ಲಿಯೇ ಮಾಡುತ್ತಿದ್ದಾರೆ. ಇಂದು ಮನುಷ್ಯ ಇರುವುದೇ ಈ ಕಮ್ಯುನಿಸಂ, ಪ್ರಜಾಪ್ರಭುತ್ವ, ಸೋಷಿಯಲಿಸಂ, ಫ್ಯಾಸಿಸಂ ಮುಂತಾದ ಸಿದ್ಧಾಂತಗಳಡಿಯಲ್ಲಿ ಬದುಕುವುದಕ್ಕೆ ಎಂಬ ಧೋರಣೆಯಲ್ಲಿದ್ದಾರೆ. ವಾಸ್ತವವಾಗಿ ಈ ಸಿದ್ಧಾಂತಗಳು ಮಾನವನಿಗಾಗಿ ಇರಬೇಕು. ಅದು ಯಾವುದೇ ಸಮಯದಲ್ಲಿ ಮಾನವ ವಿರೋಧಿಯಾದರೆ ಅಂತಹ ಸಿದ್ಧಾಂತ ಅಸ್ತಿತ್ವದಲ್ಲಿ ಇರಬಾರದು. ನಮ್ಮ ಇಡೀ ಭೂತಕಾಲ ಇಂತಹ ಮೂರ್ಖ ಸಿದ್ಧಾಂತಗಳ ಅಡಿಯಲ್ಲೇ ಧರ್ಮಯುದ್ಧ ಸಾರುವುದು, ವೃಥಾ ಜನರನ್ನು ಕೊಲ್ಲುವುದು, ಸಾಮೂಹಿಕ ಹತ್ಯೆ ಮಾಡುವುದು, ಜೀವಂತ ದಹಿಸುವುದು ಇದರಲ್ಲೇ ಕಳೆದು ಹೋಗಿದೆ. ಈಗ ಈ ಎಲ್ಲ ಹುಚ್ಚುತನವನ್ನು ಕೈಬಿಡುವ ಕಾಲ ಕೂಡಿ ಬಂದಿದೆ. ಇದು ಓಶೋರವರು ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಸಮಸ್ಯೆಗಳು ವಿಶ್ವವ್ಯಾಪಿಯಾದಾಗ ಅದರ ಪರಿಹಾರಗಳು ವಿಶ್ವವ್ಯಾಪಿ ಆಗಲೇಬೇಕು ಎಂಬ ವಿಷಯದ ಕುರಿತಾಗಿ ನೀಡಿದ ಉಪನ್ಯಾಸವಾಗಿದೆ. ಜೈ ಓಶೋ, ಜೈ ಜೈ ಓಶೋ.